ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಶೇರ್ ಮಾಡಿ. ಅದರಂತೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಎಸ್, ರಾಜ್ಯದಲ್ಲಿ ನಡೆಯುವ ಮೂರು ಉಪಚುನಾವಣೆಗಳ ಅಖಾಡ ಸಿದ್ಧ ಆಗ್ತಾ ಇದೆ. ಆದರೆ ಈ ಮೂರು ಉಪಚುನಾವಣೆಗಳಲ್ಲಿ ಚರ್ಚೆಗೆ ತೀವ್ರ ರೂಪದ ಗ್ರಾಸವನ್ನು ಒದಗಿಸಿದ್ದು ಒಂದು ಮಾತ್ರ. ಸೊ ಸಂಡೂರು ಮತ್ತು ಶಿಗ್ಗಾಂವ್ ಆ ಮಟ್ಟದ ಒಂದು ಇನ್ನೊಂದು ಕ್ಷೇತ್ರದ ರೀತಿಯಲ್ಲಿ ಚರ್ಚೆಗೆ ಒಳಗಾಗಿಲ್ಲ. ಎಸ್, ನಾನು ಹೇಳ್ತಾ ಇರೋದು ಚನ್ನಪಟ್ಟಣದ ಬಗ್ಗೆ. ಈ ಚನ್ನಪಟ್ಟಣದ ಉಪಚುನಾವಣೆ ಹಲವು ಕಾರಣದಿಂದ ಮಹತ್ವದ್ದಾಗಿದೆ. ಸೊ ಈ ಚುನಾವಣೆಯಲ್ಲಿ ಯಾರಿಗೆ ಟಿಕೆಟ್ ಸಿಗುತ್ತೆ ಸಿಗಲ್ಲ ಅನ್ನೋದು ಒಂದಾದರೆ ಒಂದು ಅಂಶ ಸ್ಪಷ್ಟ ಆಗತ್ತೆ. ಅದೇನು ಗೊತ್ತಾ? ನಿಮ್ಗೆ ಗೊತ್ತಿರ್ಬೋದು, ಈ ರಾಜಕಾರಣವನ್ನು ಒಂದು ಉದ್ಯಮವಾಗಿ ಯಾರು ಸ್ವೀಕರಿಸ್ತಾರೋ ಅವರು ಆದಷ್ಟು ಬೇಗ ತಮ್ಮ ಮಗನಿಗೆ ಪಟ್ಟದ ಅಧಿಕಾರವನ್ನು ಕೊಡಬೇಕು ಅಂತ. ಇದು ಈಗ ಮಾತ್ರ ಬಂದಿದೆ, ಮಹಾರಾಜರ ಕಾಲದಿಂದ ಬಂದದ್ದು, ರಾಜಪ್ರಭುತ್ವದಲ್ಲಿ ಹಾಗೇನೆ. ನಮ್ಗೆ ನನಗೆ ನೆನಪಾಗೋದೇನು ಗೊತ್ತಾ, ಕೃಷ್ಣದೇವರಾಯ ಸಿನಿಮಾ. ಕೃಷ್ಣದೇವರಾಯ ಸಿನಿಮಾದಲ್ಲಿ ಕೃಷ್ಣದೇವರಾಯ ತನ್ನ ಪುಟ್ಟ ಮಗುವಿಗೆ, ಮಗನಿಗೆ, ಇನ್ನೂ ವಯಸ್ಸಿಗೆ ಬರದಿರೋಂಥವನಿಗೆ ಅವನಿಗೆ ಪಟ್ಟ ಕಟ್ಟೋದಕ್ಕೆ ಹೋಗ್ತಾರೆ. ಅದ ನಂತರ ದುರಂತ ಏನಾಗುತ್ತೆ ಅದು ನಾನು ಹೇಳಕ್ಕೆ ಹೋಗಲ್ಲ. ಸೊ ಈಗಲೂ ಕೂಡ ಚನ್ನಪಟ್ಟಣದಲ್ಲಿ ಇಲ್ಲಿ ರಾಜಕಾರಣವನ್ನು ಒಂದು ಉದ್ಯಮವಾಗಿ ತೆಗೆದುಕೊಂಡ ಕುಟುಂಬ ಏನಿದೆ ಅದು ತಮ್ಮ ಕುಟುಂಬದ ಕುಡಿಗೆ ರಿಹ್ಯಾಬಿಲಿಟೇಟ್ ಮಾಡೋ ಅಂಥದ್ದು, ಪಟ್ಟ ಕಟ್ಟುವಂಥದ್ದು. ಆ ದೃಷ್ಟಿಯಿಂದ ಭಾಳ ಮುಖ್ಯವಾದದ್ದು. ಎಸ್, ಅದು HDKumarswamy ತಮ್ಮ ಮಗ ನಿಖಿಲ್ಗೆ ಪಟ್ಟ ಕಟ್ಟಬೇಕು ಅಂತ ಅವರಿಗೆ ಅನಿಸೋದಕ್ಕೆ ಪ್ರಾರಂಭ ಆಗಿದೆ. ಅದರ ಜೊತೆಗೆ ಅವರಿಗೆ ಮೂರು ಬಾರಿ ಹೃದಯದ ಶಸ್ತ್ರಚಿಕಿತ್ಸೆ, ಅದು ಆಗಾಗ ಹೇಳ್ತಾ ಇದ್ದಾರೆ, ಹೇಳ್ತಾರೆ, ನನಗೆ ಮೂರು ಬಾರಿ ಹೃದಯದ ಶಸ್ತ್ರಚಿಕಿತ್ಸೆ ಆಗಿದೆ, ಆದರೂ ಕೂಡ ನಾನು ರಾಜಕಾರಣದಲ್ಲಿ ಯುಸಿ ಜನಸೇವೆ ಮಾಡ್ತಿದ್ದೀನಿ, ಅದು ಇದು ಅನ್ನೋ ಮಾತನ್ನು ಅವರು ಹಲವು ಸಂದರ್ಭದಲ್ಲಿ ಹೇಳ್ತಾರೆ. ಆದ್ದರಿಂದ ಅವರಿಗೆ ಒಂದು ಕಡೆ ಈ ಆರೋಗ್ಯದ ಪ್ರಶ್ನೆ ಅವರ ಮುಂದಿರುವುದರಿಂದ ಆದಷ್ಟು ಬೇಗ ತಮ್ಮ ಮಗನಿಗೆ ಪಟ್ಟ ಕಟ್ಟಿಬಿಡಬೇಕು ಅನ್ನೋದು ಅವರ ಉದ್ದೇಶ. ಪಟ್ಟ ಕಟ್ಟುವುದು ಅಂದರೆ ಜೆ ಡಿ ಎಸ್ ಏನಿದೆ, ಜೆ ಡಿ ಎಸ್ ಪಕ್ಷದವನ್ನ ನಿಖಿಲ್ ಅವರ ಅವರ ಮಡಿಲಿಗೋ ಇನ್ನೊಂದಕ್ಕೋ ಹಾಕಬೇಕು. ನಿಖಿಲ್ ಮುಂದಿನ ಜೆ ಡಿ ಎಸ್ನ ನಾಯಕರು. ಯಾಕೆಂದರೆ ಹಾದಿ ಬಹಳ ಸುಲಭ, ಸರಳವಾಗಿದೆ.
ಎಚ್ ಡಿ ರೇವಣ್ಣ ಅವರು ಮತ್ತು ಮಕ್ಕಳೇನಿದ್ದಾರೆ ಅವ್ರು ನೇಪಥ್ಯಕ್ಕೆ ಸರಿದ್ಬಿಟ್ಟಿದ್ದಾರೆ. ಅದಕ್ಕೆ ಕಾರಣಗಳು ಏನೇ ಇರಲಿ, ಆ ಸಿ ಡಿ ಎ ಇದು ಇನ್ನೊಂದು ಮತ್ತೊಂದು ಪೆನ್ ಡ್ರೈವ್ ಹೊರಗಡೆ ಹೇಗೆ ಬಂತು ಅದೆಲ್ಲ ಬೇರೆ ವಿಚಾರ, ಬೇರೆ ಬೇರೆ ಆರೋಪಗಳನ್ನ ಮಾಡಲಾಗತ್ತೆ. ಅದರಿಂದ ಕುಮಾರಸ್ವಾಮಿ ಇದ್ದಾರೆ ಅನ್ನೋ ಮಾತನ್ನು ಹೇಳಲಾಗ್ತದೆ. ಅದು ನಾನು ನಂಬಲ್ಲ, ಅವ್ರು ಹಾಗೆ ಮಾಡ್ತಾರೆ. Whatever it may, but ಅವರು ನೇಪಥ್ಯಕ್ಕೆ ಸರಿದು ಹೋಗಿರುವುದರಿಂದ ನಿಖಿಲ್ ಹಾದಿ ಸುಗಮ ಆಗಿದೆ. ಈ ನಿಖಿಲ್ ಹಾದಿ ಸುಗಮವಾಗಿರುವುದರಿಂದ ಚನ್ನಪಟ್ಟಣ ಕ್ಷೇತ್ರದಲ್ಲಿ ನಿಖಿಲನ್ನು ಗೆಲ್ಲಿಸಿ ವಿಧಾನಸಭೆಗೆ ಕಳಿಸಿದರೆ ಅವರ ಪಟ್ಟಾಭಿಷೇಕ ಸಮಾರಂಭದ ಮೊದಲ ಹೆಜ್ಜೆ ಏನಿಟ್ಟಂತಾಗತ್ತೆ. ಅದಾದ ಮೇಲೆ ಪಕ್ಷವನ್ನು ನಿಖಿಲ್ ಮುನ್ನಡೆಸ್ಕೊಂಡು ಹೋಗ್ತಾನೆ. ತಾವು ರಾಜಕೀಯವಾಗಿ ಕೇಂದ್ರದಲ್ಲಿ ಮೋದಿಯವರ ಜೊತೆ ರಾಜಕಾರಣ ಮಾಡಬಹುದು ಅನ್ನೋದು ಕುಮಾರಣ್ಣವರ ಚಿಂತನೆ. ಆದರೆ ನನ್ನ ಮುಂದಿರುವ ಪ್ರಶ್ನೆ, ಈಗಾಗಲೇ ಎರಡು ಚುನಾವಣೆಗಳಲ್ಲಿ ಸೋತಿರುವ ನಿಖಿಲ್ ಇನ್ನೊಂದು ಚುನಾವಣೆಯಲ್ಲಿ ಬಲಿಪಶು ಆಗ್ತಾರಾ? ಇದು ಬಹಳ ಬಹಳ ಮುಖ್ಯವಾದ ಪ್ರಶ್ನೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಕುಮಾರಣ್ಣ ಚನ್ನಪಟ್ಟಣದಲ್ಲಿ ನಿಂತು ಎರಡು ಬಾರಿ ಗೆಲ್ತಾ ಇದ್ದಂಥ ಸಂದರ್ಭಕ್ಕೂ ಇವತ್ತಿನ ಸಂದರ್ಭಕ್ಕೂ ತುಂಬ ವ್ಯತ್ಯಾಸ ಇದೆ. ಮೊದಲನೇದಾಗಿ, ಈಗ ನಿನ್ನೆ ತಾನೇ ಸಿ ಪಿ ಯೋಗೀಶ್ವರ್ ಅವರು ಒಂದು ಪತ್ರಿಕಾ ಹೇಳಿಕೆಯನ್ನು ನೀಡಿದ್ದಾರೆ. ಅದರ ಪ್ರಕಾರ ತಾವು ಎನ್ ಡಿ ಎ ಅಭ್ಯರ್ಥಿ ಅಂತ ಕ್ಲೇಮ್ ಮಾಡುವ ಅದರ ಜೊತೆಗೆ ಒಂದೊಮ್ಮೆ ಎನ್ ಡಿ ಎ ಅಭ್ಯರ್ಥಿಯಾಗಿ ನನಗೆ ಟಿಕೆಟ್ ಸಿಗದೇ ಇದ್ದರೆ ನಾನು ನಮ್ಮ ಪಕ್ಷದ ಕಾರ್ಯಕರ್ತರು ಏನು ಹೇಳ್ತಾರೋ ಅದರಂತೆ ನಡೆದುಕೊಳ್ಳುತ್ತೇನೆ ಅಂತ. ಇದು ಭಾಳ ಕ್ಲಿಯರ್. ಪಕ್ಷದ ಕಾರ್ಯಕರ್ತರು ಹೇಳಿದಂತೆ ನಡ್ಕತೀನಿ ಅಂದರೆ ಅವರು ಎಲ್ಲ ಆಪ್ಷನ್ಗಳನ್ನು ಓಪನ್ ಆಗಿಟ್ಟಿದ್ದಾರೆ. ಯೋಗೇಶ್ವರ್ ಮುಂದಿರುವ ಆಪ್ಷನ್ಗಳು ಯಾವುದು? ಆಪ್ಷನ್ is open ನಾವು, is clear. Ticket ಸಿಗದಿದ್ದರೂ ಕೂಡ ತಾವು ಸ್ಪರ್ಧಿಸುವುದು ನಿಶ್ಚಿತ ಅನ್ನುವ ಸಂದೇಶವನ್ನು ಜೆ ಡಿ ಎಸ್ ನಾಯಕರಿಗೆ ಮತ್ತು ಬಿ ಜೆ ಪಿ ನಾಯಕರಿಗೆ ಅವರು ಕೊಟ್ಬಿಟ್ಟಿದ್ದಾರೆ. ಅದರ ಜೊತೆಗೆ ಬಿ ಜೆ ಪಿ ನಾಯಕರಿಗೆ ಇಂಡೈರೆಕ್ಟ್ ಆಗಿ ಕೆಲವು ಅಂಶಗಳನ್ನ ಹೇಳಿದ್ದಾರೆ. ಕಳೆದ ಹದಿನೈದು ವರ್ಷಗಳಿಂದ ಈ ಪ್ರದೇಶದಲ್ಲಿ ಬಿ ಜೆ ಪಿಯನ್ನು ಕಟ್ಟುವುದಕ್ಕೆ ತಾವು ನಡೆಸಿದ ಯತ್ನದ ಬಗ್ಗೆ ಮಾತನಾಡಿದೆ. ಅದರ ಜೊತೆಗೆ ಇನ್ನೊಂದು ಮಾತು, ಟಿಕೆಟ್ ತಪ್ಪುವುದು ನನಗೆ ಹೊಸತಲ್ಲ, ಅಂದರೆ is expecting ಈ ಬಾರಿ ಟಿಕೆಟ್ ತಪ್ಪತ್ತೆ ಅಂತ. ಈ ಬಾರಿ ಟಿಕೆಟ್ ತಪ್ಪಿದರೆ ಅವರು ಚುನಾವಣಾ ಕಣಕ್ಕೆ ಇಂಡಿಪೆಂಡೆಂಟ್ ಆಗಿ ಇಳಿತಾರ ಅಥವಾ ಕಾಂಗ್ರೆಸ್ ಟಿಕೆಟನ್ನು ಗಿಟ್ಟಿಸಿಕೊಂಡು ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ತಾರೆ. ಎರಡರಲ್ಲಿ ಒಂದೇ ಹಾಗೆ ಆಗುತ್ತೆ. ಇದರಲ್ಲಿ ಯಾವುದಾದರೂ ಕೂಡ ನಿಖಿಲ್ ಕುಮಾರಸ್ವಾಮಿ ಅವರ ದಾರಿ ಏನಿದೆ ಅದು ಸುಲಭ ಆಗಿರಲ್ಲ ಡೆಫಿನೆಟ್ಲಿ. ಯಾಕೆಂದರೆ ಯೋಗೇಶ್ವರ್ ತೆಗೆದುಕೊಳ್ಳುವಂಥ ಮತಗಳು ಏನಿವೆ, ಅವ್ರದ್ದೇ ಆದ ಒಂದು ಮತದ ಬ್ಯಾಂಕ್ ಇದೆ ಅವರು. ಸೊ ಆ ಮತ ಏನಿದೆ, ಆ ಮತ ನಿಖಿಲ್ ಅವರ ದಾರಿಯನ್ನು, ಕುಮಾರಸ್ವಾಮಿ ಅವರನ್ನ ದಾರಿಯನ್ನು ಇನ್ನಷ್ಟು ಜಟಿಲಗೊಳಿಸುತ್ತೆ. ಒಂದು ಕಾಂಗ್ರೆಸ್ನಿಂದಲೇ ನಿಂತರೆ ಯೋಗೀಶ್ವರ್, ಆಗ ಆ ಒಂದು ಕದನ ಕುತೂಹಲ ಬೇರೆ ರೀತಿಯಾದದ್ದು. ಆ ಚಾನ್ಸಸ್ ಇದೆ ಅಂತ ನನಗೆ ಅನಿಸುತ್ತೆ. ಯಾಕೆಂದರೆ ಉಪಮುಖ್ಯಮಂತ್ರಿಗಳು ಹೇಳ್ತಾನೆ ಇದ್ದಾರೆ, ಶಿವಕುಮಾರ್ ಅವರು ನಾನೇ ನಿಲ್ತೀನಿ ಅಂತಾರೆ, ಅವ್ರ ಮಾ ತಮ್ಮನನ್ನು ಸುರೇಶನ್ ನಿಲ್ಲಿಸ್ತಾರೆ ಅನ್ನುವ ಎಲ್ಲ ಸುದ್ದಿಗಳಿವೆ. ಇದೆಲ್ಲದಕ್ಕಿಂತ ಬಹಳ ಮುಖ್ಯವಾದ್ದು ಉಪಮುಖ್ಯಮಂತ್ರಿಗಳೇ ಒಕ್ಕಲಿಗರ ಸಾಮ್ರಾಜ್ಯವನ್ನು ಕ್ಯಾಪ್ಚರ್ ಮಾಡಿಕೊಳ್ಳೋಣ, ಕಸಿದುಕೊಳ್ಳುವಂಥ. ಯಾಕೆಂದರೆ ಇವತ್ತಿನೂ ಕೂಡ ಕರ್ನಾಟಕ ರಾಜಕಾರಣದಲ್ಲಿ ಒಕ್ಕಲಿಗರ ನಾಯಕತ್ವ ಅನ್ನೋದೇನಿದೆ ಅದು Devegowda ರ ಕುಟುಂಬದಲ್ಲಿದೆ. ಅಲ್ಲಲ್ಲಿ ಶಿವಕುಮಾರ್ ಲಗ್ಗೆ ಇಟ್ಟಿರುವುದು ನಿಜ, ಆದರೆ ಆ ಸಂಪೂರ್ಣವಾಗಿ ಆ ಸಾಮ್ರಾಜ್ಯವನ್ನು ವಶಪಡಿಸಿಕೊಳ್ಳುವುದಕ್ಕೆ ಅವರಿಗೆ ಸಾಧ್ಯ ಆಗಿಲ್ಲ. ಬಟ್ ಈಗ ಒಂದು ಅವಕಾಶ, ಅಧಿಕಾರ ಇದೆ. ಆ ಕಾರಣಕ್ಕಾಗಿ ಈ ಚುನಾವಣೆ ಘೋಷಣೆಯಾಗುವುದಕ್ಕಿಂತ ಮೊದಲಿನಿಂದ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಸತತವಾಗಿ ಚನ್ನಪಟ್ಟಣಕ್ಕೆ ಭೇಟಿ ಕೊಡ್ತಾನೆ ಇದ್ದಾರೆ, ನಾನೇ ಅಭ್ಯರ್ಥಿ ಅಂತ. This is game plan. ಒಂದು ಅರ್ಥ ಮಾಡ್ಕೋಬೇಕು, ಡಿ ಕೆ ಶಿವಕುಮಾರ್ ಅವರ ಸಂಘಟನಾ ಚಾತುರ್ಯ ಅದನ್ನು ಡಿನೈ ಮಾಡೋಕ್ಕಾಗಲ್ಲ. ಅತ್ಯದ್ಭುತವಾದ ಸಂಘಟಕ ಅವರು. ಅವರು ಈಗ ಎದೆ ಉಬ್ಬಿಸಿ ನಿಂತಿದ್ದಾರೆ. ಆದ್ದರಿಂದ ಯೋಗೀಶ್ವರ್ ಅವರು ಕಾಂಗ್ರೆಸ್ನಿಂದ ನಿಲ್ತಾರೋ ಅಥವಾ ಇಂಡಿಪೆಂಡೆಂಟ್ ಆಗಿ ನಿಲ್ತಾರೋ, ಈ ಎರಡೂ ಸಾಧ್ಯತೆಗಳಿಗೆ ಯಾವುದು ಇಂಪ್ಲಿಮೆಂಟ್ ಆದರೂ ಕೂಡ ನಿಖಿಲ್ ಅವರಿಗೆ ದಾರಿ ಇನ್ನಷ್ಟು ಸಂಕಷ್ಟ ಸಿಗುತ್ತೆ. ಆದರೆ ಕುಮಾರಣ್ಣಿಗೆ ಒಂದು ರೀತಿ ಗೆದ್ಬಿಡ್ತೀನಿ ಅನ್ನುವ ಹುಮ್ಮಸ್ಸಿದ್ದಂತೆ ಕಾಣುತ್ತೆ. ಅವರು ಇವತ್ತು ಒಂದು ಮಾತನ್ನು ಹೇಳಿದ್ದಾರೆ. ಅವರು ಏನು, ಯೋಗೀಶ್ವರ್ ಅವರು ತಾವೇ ಎನ್ ಡಿ ಎ ಅಭ್ಯರ್ಥಿ ಅಂತ ಹೇಳ್ತಿದ್ದಾರಲ್ಲ, ಏನಂತೀರಿ ಸಾರ್? ಯಾರು ಏನು ಬೇಕಾದರೂ ಹೇಳ್ಕೋಬಹುದ್ರಿ? ಅರ್ಥ ಏನು? ಯಾರು ಏನು ಬೇಕಾದರೂ ಹೇಳ್ಕೊಳ್ಳಿ, ನಾವು ಮತ್ತು ಬಿ ಜೆ ಪಿ ನಾಯಕರು ಕೂತು ಈ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳುತ್ತೇವೆ ಅನ್ನುವ ಮಾತು. ಅದರ ಅರ್ಥ ಅವರು ಒಂದನೇದಾಗಿ ಯೋಗೀಶ್ವರಿಗೆ ಟಿಕೆಟ್ ಸಿಗುವ ಸಾಧ್ಯತೆ ಏನಿದೆ, ಸ್ಪರ್ಧಿಸುವುದೇನಿದೆ, ಅದನ್ನು ಎನ್ ಡಿ ಎಯಿಂದ ನಿರಾಕರಿಸಿದ್ದಾರೆ. ಸಂಪೂರ್ಣವಾಗಿ ಚನ್ನಪಟ್ಟಣದ ಕ್ಷೇತ್ರ ಏನಿದೆ ಅದು ನನ್ನ ಕ್ಷೇತ್ರ, ಅಲ್ಲಿ ನಾನು ಹೇಳಿದವರಿಗೆ ಟಿಕೆಟ್ ನಿಕ್ಕಿ ಅನ್ನುವ ಮಾತನ್ನು ಅವರು ಅಪ್ರತ್ಯಕ್ಷವಾಗಿ, ಕೆಲವೊಮ್ಮೆ ಪ್ರತ್ಯಕ್ಷವಾಗಿ ಹೇಳಿದ್ದಾರೆ. ಅವರೀಗ ಮಗನನ್ನು ಅಖಾಡಕ್ಕೆ ಇಳಿಸುವ ಒಂದು ಸಿದ್ಧತೆಯಲ್ಲಿ ಇದ್ದಂತೆ ಕಾಣುತ್ತೆ. ಯಾಕೆಂದರೆ ಈಗ ನಿಖಿಲ್ ಅವರನ್ನ ನಿಲ್ಲಿಸಿ ವಿಧಾನಸಭೆಗೆ ಕಳಿಸದಿದ್ದರೆ ಆವಾಗ ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಒಮ್ಮೆಲೆ ಕಣಕ್ಕೆ ಇಳಿಸಿ ನಾಯಕತ್ವವನ್ನು ವಹಿಸ್ಕೊಡೋಕ್ಕಾಗಲ್ಲ ಕುಮಾರಣ್ಣಗೆ. ಭಾಳ ದೊಡ್ಡ ಚಾಲೆಂಜ್ ಅದು. ಸೊ ಈಗಲೇ ಅವರನ್ನ ನಿಲ್ಲಿಸಿ ಗೆಲ್ಲಿಸಿ ವಿಧಾನಸಭೆಗೆ ಕಳಿಸಿದ್ರೆ ಸೊ ಎರಡು ಸಾವಿರದ ಇಪ್ಪತ್ತೆಂಟು ಲೋಕಸಭಾ ಚುನಾವಣೆ ಬರೋವರೆಗೆ ಪೂರ್ಣ ಅಧಿಕಾರವನ್ನು ಪಕ್ಷವನ್ನು ನಿಖಿಲ್ ತನ್ನ ಸುಪರ್ದಿಗೆ ತೆಗೆದುಕೊಳ್ಳಬಹುದು. ಅದಕ್ಕೆ ಸಮಯ ಬೇಕು. ಓ ಇನ್ನಿರುಳಿದ ಸಮಯ ಇನ್ನು ಇಪ್ಪತ್ತೆಂಟರವರೆಗಿರುವ ಸಮಯದಲ್ಲಿ ಇವರನ್ನ ನಾಯಕರನ್ನಾಗಿ ರೂಪಿಸಬಹುದು. ಅದು ಕುಮಾರಣ್ಣರ ಚಿಂತನೆ. ಅದರ ಜೊತೆಗೆ ಅವರಿಗೆ ತಾವು ಎರಡು ಬಾರಿ ಚನ್ನಪಟ್ಟಣದಿಂದ ಗೆದ್ದಿರೋದ್ರಿಂದ ಸೊ ಇದು ತಮ್ಮ ಮಗನಿಗೆ ಸೇಫ್ ಆದ ಕ್ಷೇತ್ರ ಅಂತ ಅವರಿಗೆ ಅಂದ್ಕೊಂಡಿದ್ದಾರೆ. ಇದು ಒಟ್ಟು ಸುಲಭ ಅಲ್ಲ ಅಂತ ನಾನು ಹೇಳ್ತೀನಿ. ಯಾಕೆ ಗೊತ್ತಾ? ಮೊದಲು ರಾಮನಗರ ತುಂಬ ಸೇಫ್ ಆದ ಕ್ಷೇತ್ರ ಅಂತ ನಿಲ್ಲಿಸಿ ನಿಖಿಲ್ ಸೋತ್ಬಿಟ್ರು, ಮಂಡ್ಯದಲ್ಲಿ ನಿಂತು ಸೋತ್ಬಿಟ್ರು ಪಾಪ. ಈಗ ಎರಡು ಸೋಲು. ಅವ್ರಿಗೆ ಗಟ್ಟಿ ಮನಸ್ಸಿದೆ ನಿಖಿಲ್ಗೆ ಇದನ್ನೆಲ್ಲ ಎದುರಿಸೋದು. ಆದರೆ ಸತತ ಸೋಲು ಇದೆಯಲ್ಲ, ಅದು ಒಬ್ಬ ನಾಯಕನ ಶಕ್ತಿ ಗುಂದುವಂತೆ ಮಾಡುತ್ತೆ. ಆ ಕಾರಣದಿಂದ ಕುಮಾರಣ್ಣವರಿಗೆ ಎಷ್ಟೇ ವಿಶ್ವಾಸ ಇರಲಿ, ನಾನೀಗ ಕೇಂದ್ರ ಸಚಿವ, ನನಗೆ ಯಾವ ಸಮಸ್ಯೆ ಇಲ್ಲ, ಮೋದಿ ಅಮಿತ್ ಶಾ ಅಕ್ಕಪಕ್ಕ ಇದ್ದಾರೆ, ಈ ರೀತಿ ಆಲೋಚನೆ ಮಾಡಿ ಅವರು ಮಗನನ್ನು ಇಳಿಸುವುದಕ್ಕೆ ಯತ್ನ ಮಾಡ್ತಿದ್ದಾರೆ. ಆ ಕಾರಣಕ್ಕೆ ಮೋಸ್ಟ್ಫುಲಿ ಇಳಿಸ್ತಾರೆ. ನನಗನ್ಸೋ ಹಾಗೆ ಅವ್ರು ಯಾವುದೋ ಕಾರ್ಯಕರ್ತರಿಗೆ ಟಿಕೆಟ್ ಕೊಡ್ತಾರೆ ಅಂತ ನನಗನ್ಸಲ್ಲ, ಅದು ಅವ್ರ ಕ್ಯಾರೆಕ್ಟರ್ ಅಲ್ಲ. ಈಗ ನಾನು ಕೂತು ಯೋಚನೆ ಮಾಡ್ತಾ ಇದ್ದೆ, ಒಟ್ಟು Devegowda ಕುಟುಂಬಕ್ಕೆ ಸಂಬಂಧಪಟ್ಟು ಎಷ್ಟು ಜನ ರಾಜಕೀಯದಲ್ಲಿದ್ದಾರೆ ಅಂತ ಲೆಕ್ಕ ಮಾಡೋಕ್ಕಾಗಿಲ್ಲ. ಯಾಕಂದರೆ ಲೆಕ್ಕದಲ್ಲಿ ನಾನು ಸ್ವಲ್ಪ ವೀಕ್ ಕಣ್ರಿ, ನನಗೆ ಮ್ಯಾಥಮೆಟಿಕ್ಸ್ ಅಷ್ಟು ಚೆನ್ನಾಗಿ ಬರಲ್ಲ ನನಗೆ. ಸೊ ಕೂತು ಯೋಚನೆ ಮಾಡ್ತಾ ಇದ್ದೆ, Devegowda ಕುಟುಂಬದಲ್ಲಿ ಯಾರ್ಯಾರು ಲೆಕ್ಕನೇ ಮುಗಿಯಲ್ಲ, ಅವ್ರ ಕುಟುಂಬದವರು ನೆಂಟರಿಷ್ಟರು ಎಲ್ಲರೂ. ಅದರಿಂದ ಮಗನೊಂದು ಬಿಟ್ಬಿಡ್ತಾರ ಪಾಪ, ಹೇ ಬಿಡ್ಕೊಡ್ದು ಅದು. ಮುಂದಿನ ಕುಡಿ ಅವರು ಮುಂದಿನ ರಾಜಕಾರಣ ಮಾಡಬೇಕು, ಪಕ್ಷವನ್ನು ಮುನ್ನಡೆಸ್ಬೇಕು, ಬೇರೆಯವ್ರು ಯಾರೂ ಇಲ್ಲ ಅಲ್ವಾ. ಜೆ ಡಿ ಎಸ್ಸು ನಿಲ್ಲಿಸ್ ಮುಂದುವರಿಸ್ಬೇಕು ಅವರು, ಜೆ ಡಿ ಎಸ್ ರಾಜ್ಯ ಘಟಕದ ಅಧ್ಯಕ್ಷರಾಗಬೇಕು, ಅದಕ್ಕೆ ಬೇಕಾದ ವೇದಿಕೆಯನ್ನು ಸೃಷ್ಟಿ ಮಾಡಬೇಕು. ಸೊ ಆ ಕಾರಣಕ್ಕಾಗಿ ಈಗ ಮಗನನ್ನು ಸಿದ್ಧ ಮಾಡುವುದಕ್ಕೆ ಹೊರಟಿದ್ದಾರೆ ಕುಮಾರಸ್ವಾಮಿ. ಆದರೆ ಸುಲಭ ಇಲ್ಲ. ಒಂದು ಒಂದು ಕಡೆ ಈ ಒಂದು ಡಿ ಕೆ ಸಹೋದರರು, ಶಿವಕುಮಾರ್ ಆ್ಯಂಡ್ ಸುರೇಶ್ ಅವರು ಈಸಿಯಾಗಿ ಬಿಟ್ಕೊಡಲ್ಲ, ಅವರಿಗೂ ಅಧಿಕಾರ ಇದೆ. ಇನ್ನೊಂದು ಕಡೆ ಆ ಕ್ಷೇತ್ರದಲ್ಲಿ ಯು ಸಿ ಹಲವು ವರ್ಷಗಳಿಂದ ಪಕ್ಷವನ್ನು ತಮ್ಮ ನಾಯಕತ್ವವನ್ನು ಬಲಕೊಡಿಸಿ ಬಂದ ಸಿ ಪಿ ಯೋಗೇಶ್ವರ್ ಅವರು ಸುಮ್ಮನೆ ಇರಲ್ಲ. ಸೊ ಇವರಿಬ್ಬರೂ ಕೂಡ ವಿರೋಧಿಗಳಾದರೆ ಆಗ ಇಡೀ ಚುನಾವಣಾ ಚಿತ್ರ ಯಾವ ರೀತಿ ಬದಲಾಗತ್ತೆ ಅಂತ ಹೇಳೋಕ್ಕಾಗಲ್ಲ. ಆದರೆ ಒಂದು ಕುಮಾರಣ್ಣವರ ಪ್ಲ್ಯಾನ್ನಂತೆ ಅವರ ಪುತ್ರ ಗೆದ್ದರೆ ಓಕೆ, ಅವರು ಮುಂದೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಸಿದ್ಧರಾಗ್ತಾರೆ. ಸೋತ್ಬಿಟ್ರೆ ಆ ಶಾಕ್ನಿಂದ ಅವ್ರಿಗೆ ಹೊರಗೆ ಬರೋಕ್ಕೆ ಸಾಧ್ಯ ಆಗುತ್ತಾ? ಒಂದು. ಎರಡನೇದಾಗಿ, ಅವರು ಸೋತ್ರೆ ಅವರನ್ನು ಮತ್ತೆ ಜೆ ಡಿ ಎಸ್ನ ಅಧ್ಯಕ್ಷರ ಪಟ್ಟಕ್ಕೆ ಹ್ಯಾಕ್ ಕೂರಿಸ್ತೀರಿ? ಬಹುದೊಡ್ಡ ಸಮಸ್ಯೆಗೆ ಸಿಕ್ಕಾಕೋತಾರೆ ಕುಮಾರಣ್ಣ. ಯಾಕೆಂದರೆ ಅವರು ಭಾಳ ಉದ್ದೇಶ ಅಂದರೆ ಜೆ ಡಿ ಎಸ್ ಪಕ್ಷವನ್ನು ತಮ್ಮ ಮಗನ ಸುಪರ್ದಿಗೆ ಕೊಟ್ಟು ಅವರ ಮಡಲಿಗೆ ಹಾಕ್ಬಿಡ್ಬೇಕು, ಅವ್ರ ಪಕ್ಷವನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ಹಾಗೆ Devegowda ರು ಕುಮಾರಣ್ಣಗೆ ಪಕ್ಷವನ್ನು ಕೊಟ್ಟರು, ಅದೇ ರೀತಿ ಕುಮಾರಣ್ಣ ತಮ್ಮ ಮಗನಿಗೆ ಪಕ್ಷ ಕೊಡೋದು, ಪಕ್ಷವನ್ನು ವಹಿಸ್ಕೊಡೋದು. ಇದು ಒಂದು ರಾಜ ಪರಂಪರೆಯಲ್ಲಿ ಹಾಗೆ ನಡೀತಾ ಬರೋದು. ಒಬ್ಬ ರಾಜರೇ ಚಕ್ರವರ್ತಿ ಯಾರಿರ್ತಾರೆ ಅವರು ತಮ್ಮ ಮಗನ ಪಟ್ಟವನ್ನು ಕೊಡ್ತಾ ಕೊಡ್ತಾ ಕಟ್ತಾ ಕಟ್ತಾ ಹೋಗ್ತಾರೆ, ಅವ್ರವ್ರ ಮಗನಿಗೆ ಅವರವ್ರ ಮಗನಿಗೆ. ರಾಜಕಾರಣ ಇವತ್ತು ಹಾಗೆ ಇದೆ. ಸೊ ಈ ಚಾಲೆಂಜಸ್ಸು ಬಹಳ ಮುಖ್ಯವಾದ. ಇದು ಸುಲಭವಾದ ಸವಾಲು ಅಲ್ಲ ಕುಮಾರಸ್ವಾಮಿಯವರಿಗೆ, ಬಹಳ ದೊಡ್ಡ ಸವಾಲದು, ಮಗನನ್ನು ನಿಲ್ಲಿಸಿ ಗೆಲ್ಲಿಸುವುದು. ಅದಿಲ್ಲದಿದ್ದರೆ ನಿಖಿಲ್ ರಾಜಕೀಯವಾಗಿ ತಮ್ಮ ಅಸ್ತಿತ್ವವನ್ನು ಕಳೆದುಕೋಬಹುದು. ಮೂರು ಚುನಾವಣೆಗಳಲ್ಲಿ ಸೋತ ವ್ಯಕ್ತಿ ಅಂದ ತಕ್ಷಣ ಇಡೀ ಜೆ ಡಿ ಎಸ್ ಪಕ್ಷದಲ್ಲಿ ಬೇರೆಯವರು ಯಾರೂ ಇಲ್ಲ, ಅವ್ರ ಕುಟುಂಬಕ್ಕೆ ಸಂಬಂಧಪಟ್ಟವರು ಆದರೂ ಬೇರೆಯವರು ಇರೋ ಕೆಲವರು ಯು ಸಿ ಏನಪ್ಪ ಇದು ಅನ್ನುವ ಪ್ರಶ್ನೆ ಎತ್ತಬಹುದು. ರಾಜಕೀಯವಾಗಿ ಅವ್ರಿಗೆ ಬೆಳೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದ್ದರಿಂದ ಬಹಳ ಮುಖ್ಯವಾದ ಪ್ರಶ್ನೆ, ನಿಖಿಲ್ ಕುಮಾರಸ್ವಾಮಿ ಅಖಾಡಕ್ಕೆ ಇಳಿಯುವುದು ನಿಶ್ಚಿತ, ಆದರೆ ಅವರು ಗೆಲ್ತಾರ, ಬಲಿಪಶು ಆಗ್ತಾರ? It's a very big question. ಇನ್ನು ಒಂದೆರಡು ದಿನಗಳಲ್ಲಿ ಇದರ ಒಂದು ಚಿತ್ರ ಸಿಗುತ್ತೆ ಅಂತ ಹೇಳ್ತಾ ಈ ಹೊತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ಒಂದು ವಾಹಿನಿ ಏನಿದೆ ಅದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ. ನಮಸ್ಕಾರ.